ಕಾಳುಮೆಣಸನ್ನ ಬೆಳೆಸುವುದೇ ನನ್ನ ಪ್ರಧಾನ ಗುರಿಯಾಗಿಟ್ಕೊಂಡು ಮಾಡ್ತಾ ಇದ್ದೇನೆ.
ಇತ್ತ ಮತ್ತೆ ಎಷ್ಟು ವೆರೈಟಿ ಕಾಳುಮೆಣಸು ಸರ್?
ವೆರೈಟಿಗಳು ಬಹಳಷ್ಟಿದಾವೆ. ಶ್ರೀಕರ, ಶುಭಕರ, ಪಂಚಮಿ, ಪೂರ್ಣಮಿ, ತ್ರಿವೇಣಿ, ಟೆಕ್ಕನು, ಕರಿಮುಂಡ, ಮಲ್ಲಿಸರ, ಸೂರ್ಯ, ಶ್ಯಾಮಲ, ನೀರ್ಮುಂಡಿ, ಪೂಜಾರ್ ಮಂಡಿ, ಹೀಗೆ ಸುಮಾರು 80 ಜಾತಿಯ ಕಾಳುಮೆಣಸಿನ ಬಳ್ಳಿಯನ್ನ ಡೆವಲಪ್ಮೆಂಟ್ ಮಾಡ್ತಾ ಇದ್ದೇನೆ. ಅದ್ರ ಯಾವ ಯಾವ್ದು ಫಸ್ಟ್ 2 ವರ್ಷ ಮಳೆಗಾಲದಲ್ಲಿ ಮೆಣಸಿನ ಬಳ್ಳಿ ಹಾವಸ ಜೊತೆಯಲ್ಲಿ ತೆಳುವಾದಂತ ಬೇರನ್ನ ಕೆಳಗಡೆ ಬಿಟ್ಟು ಮಣ್ಣಿನ ಸಂಪರ್ಕ ಆಗುವ ಸಾಧ್ಯತೆ ಇರ್ತದೆ. 1.1%.
ಏನು ಹಿಪ್ಲಿ ಗಿಡ ಅಂದ್ರೆ ಏನಿದು?
ಇದು ಬ್ರೆಜಿಲ್ ಹಿಪ್ಲಿ ಹೇಳಿ ಹೆಸರು. 1986ರಲ್ಲಿ PA Matthew ಹೇಳುವಂತ ಸೈಂಟಿಸ್ಟು ಬ್ರೆಜಿಲ್ ದೇಶದ ಕಳೆಯಾಗಿ ಇರುವಂತಹ ಗಿಡವನ್ನ ತಕ ಬಂದು ನಾಡಿತ್ತು.
ಕಳೆಯಾಗಿರುವಂತ ಒಂದು ಸಸ್ಯ ಗಿಡ.
ಗಿಡವನ್ನ ತಂದು ಅದನ್ನ ಕಸಿ ಕಟ್ಟುವಂತ ಕೆಲಸವನ್ನು ಮಾಡಿದ್ದಾರೆ.
ಸರ್, ಟೋಟಲ್ ಜಮೀನು ಎಷ್ಟಾಗ್ತದೆ ಸರ್?
ಒಟ್ಟು 45 ಎಕರೆ ಇದೆ ಸರ್.
45 ಎಕರೆ ಸರ್. ಟೋಟಲ್ 45 ಎಕರೆಯಲ್ಲಿ ಒಂದು ಕಾಳುಮೆಣಸುನ ನಿಮ್ದು ಮೂಲ ಕೃಷಿ.
ನಾವು ಮೂಲತಃ 3.5 ಎಕರೆ ಕ್ಷೇತ್ರ ನಮ್ಮ ಹತ್ರ ಇದ್ದದ್ದು.
ಇದು ಎಷ್ಟು ವರ್ಷ ಸರ್ ಕಾಳುಮೆಣಸು?
ಇದು 2010ರಲ್ಲಿ ನಾಟಿ ಮಾಡಿರೋದು. ಸಾಮಾನ್ಯ 14ರಿಂದ 15 ವರ್ಷದ ಬಳ್ಳಿಗಳು ರೋಗದಿಂದ ಮುಕ್ತವಾಗಿ ಆರೋಗ್ಯಕರವಾಗಿದೆ ಹೇಳೋದು ತುಂಬಾ ಹೆಮ್ಮೆ ವಿಷಯ.
2010ರಲ್ಲಿ. ನಮಸ್ಕಾರ ವೀಕ್ಷಕರೇ, ನಾನು ಉತ್ತರ ಕನ್ನಡ ಜಿಲ್ಲೆಯ ಈ ಕುಮಟಾ ತಾಲೂಕಿನಲ್ಲಿ ಇದ್ದೀನಿ. ಈ ಕುಮಟಾ ತಾಲೂಕಿನಲ್ಲಿ ಒಂದು ಅಂತರವಳ್ಳಿ ಅಂತ ಒಂದು ಗ್ರಾಮ. ಈ ಗ್ರಾಮದಲ್ಲಿ ಒಬ್ಬ ವಿಶೇಷವಾದಂತ ಒಬ್ಬರು ರೈತರು ಇದ್ದಾರೆ, ಒಂದು ನರ್ಸರಿ ಮಾಡ್ಕೊಂಡಿದ್ದಾರೆ. ಅಥವಾ ಅವ್ರ ಪರಿಚಯ ಮಾಡ್ಕೊಂಡು ಅವ್ರ ಕಾಳುಮೆಣಸಿನ ಬಗ್ಗೆ ಒಂದಷ್ಟು ಮಾಹಿತಿ ಕೊಡ್ತಾರೆ. ಅವ್ರ ಪರಿಚಯ ಮಾಡ್ಕೊಂಡು ಕಾಳುಮೆಣಸಿನ ಬಗ್ಗೆ ಒಂದಷ್ಟು ಗ್ರಾಫ್ಟಿಂಗ್ ಮಾಡ್ತಾರೆ ಅವರು. ಅದ್ರ ಬಗ್ಗೆ ಒಂದು ಮಾಹಿತಿ ತಗೊಂಬನ್ನಿ. ನಮಸ್ಕಾರ ಸರ್.
ನಮಸ್ಕಾರ, ನಾರಾಯಣ ದತ್ತಾತ್ರೇಯ ಹೆಗಡೆ ಅಂತ ಹೇಳಿ, ಕುಮಟಾ ತಾಲೂಕು ಅಂತರೊಳ್ಳೆ ಗ್ರಾಮ.
ಸರ್, ತಮ್ಮ ಹೆಸರು? ಹಾ ಸರ್. ಸರ್, ತಾವು ಇಲ್ಲಿ ಏನೇ ಮಾಡ್ಕೊಂಡಿದ್ದೀರಾ?
ನಮ್ಮಲ್ಲಿ ವಿಶೇಷವಾಗಿ ಕಾಳುಮೆಣಸಿನ ಗಿಡ, ಬ್ರೆಜಿಲ್ ಹಿಪ್ಲಿ ಗಿಡಕ್ಕೆ ಕಸಿ ಮೆಣಸಿನ ಬಳ್ಳಿಯನ್ನ ಕಸಿ ಮಾಡುವಂತ ಕೆಲಸವನ್ನು ಮಾಡ್ತೇವೆ. ಬಹುತೇಕವಾಗಿ ಕಾಳುಮೆಣಸಿಗೆ ಸೊರಗು ರೋಗ, ನಿಧಾನ ಸೊರಗು ರೋಗ ಮತ್ತು ಶೀಘ್ರ ಸೊರಗು ರೋಗ ಎರಡು ರೀತಿ ರೋಗಗಳು ಬರ್ತದೆ. ಎರಡೂ ಕೂಡ ಮಣ್ಣಿನ ಸಂಪರ್ಕದಿಂದ ಬರುವಂತದ್ದು. ಅದಕ್ಕಾಗಿ ಈ ಹಿಪ್ಲಿ ಗಿಡವನ್ನ ಬೆಳೆಸ್ಕೊಂಡು ಅದಕ್ಕೆ ಸಾಮಾನ್ಯ ಒಂದ್ 2 ಅಡಿ ಮೇಲೆ ಮೆಣಸಿನ ಬಳ್ಳಿಯನ್ನು ಕಸಿ ಮಾಡೋದ್ರಿಂದ ಮೆಣಸಿನ ಬಳ್ಳಿಗೆ ಮಣ್ಣಿನ ಸಂಪರ್ಕನೇ ಇರುವುದಿಲ್ಲ. ಆಹಾರ ಕೊಡುವಂತದ್ದು ಹಿಪ್ಲಿ ಗಿಡ, ಬೆಳವಣಿಗೆ ಆಗುವಂತದ್ದು ಮೆಣಸಿನ ಬಳ್ಳಿ. ಹಾಗಾಗಿ ಆ ಮೆಣಸಿನ ಬಳ್ಳಿಗೆ ನಿಧಾನ ಸೊರಗು ರೋಗದಿಂದ ಮುಕ್ತಗೊಳಿಸುವಂತ ಕೆಲಸ ಮಾಡ್ತೇವೆ. ಅದ್ರ ಹೊರತಾಗಿ ಈ ಕಪ್ಪು ಚುಕ್ಕೆ ರೋಗ ಮಣ್ಣಿನ ಸಂಪರ್ಕದಿಂದ ಎಳೆ ಚಿಗುರಿಗೆ ಮಳೆಗಾಲದಲ್ಲಿ ಬರುವಂತ ಸಾಧ್ಯತೆಗಳಿರ್ತದೆ. ಅದಕ್ಕೆ ತುತ್ತು ಸುಣ್ಣ, ಬೋರ್ಡೋ ಮಿಶ್ರಣ ಸಿಂಪಡಣೆ ಮಾಡಿದ್ರೆ ಆ ರೋಗದಿಂದ ಖಂಡಿತವಾಗಿ ಮುಕ್ತ ಮಾಡಬಹುದು.
ಸರ್, ತಾವು ಇಲ್ಲಿ ನರ್ಸರಿ ಮಾಡ್ಕೊಂಡಿದ್ರಿ, ಈಗಾಗಲೇ ನೀವು ಗ್ರಾಫ್ಟಿಂಗ್ ಮಾಡ್ತೀರಿ ಸರ್. ಗ್ರಾಫ್ಟಿಂಗ್ ಮಾಡಿದ ನಂತರ ಏನಾರ ಅದಕ್ಕೆ ರೋಗ ರುಜಿನಗಳು ಏನ್ ಬರ್ತದೆ ಸರ್?
ರೋಗ ಅಂದ್ರೆ ಕಾಳುಮೆಣಸಿಗೆ ಬರುವಂತದ್ದೇ ನಾನು ಈಗಾಗ್ಲೇ ಹೇಳ್ದಂಗೆ ಸೊರಗು ರೋಗ.
ಅಲ್ಲ, ನೀವು ಗ್ರಾಫ್ಟಿಂಗ್ ಮಾಡಿದ ನಂತರ ಈಗ ಬ್ಯಾಗಿನ ಕುಡಿ ಬೇರೆ ಇರ್ತೈತೆ, ಬ್ಯಾಗಿನ ಡೇಟ್ ಬೇರೆ ಇರುತ್ತೆ ಸರ್.
ಹೌದು.
ಈಗ ಒಂದು ಹೋಗಿ ನಾವು ಪ್ಲಾಂಟೇಶನ್ ಮಾಡ್ತೀವಿ. ಆ ಪ್ಲಾಂಟೇಶನ್ ಮಾಡಿದ ನಂತರ ಅದಕ್ಕೇನೋ ಕಾಡೋದು ರೋಗ ಬಾಧೆ ಕಾಡೋದು.
ರೋಗದ ಬಾಧೆ ಈಗ ಬರೋದೇ ಇಲ್ಲ ಹೇಳಲ್ಲ, ಎಲ್ಲೋ 1% ಎಲ್ಲ ಬಂದ್ರೆ ಅದು ರೋಗ ಹೇಳ್ಕೊಳ್ಳೋದಿಲ್ಲ.
ಕರೆಕ್ಟ್.
ಕಾರಣಗಳು, ನಾವು ಕಸಿ ಮೆಣಸಿನ ಬಳ್ಳಿ ನಾಟಿ ಮಾಡಿದ ನಂತರ ಮೆಣಸಿನ ಬಳ್ಳಿಗೆ ಮಣ್ಣಿನ ಸಂಪರ್ಕ ಇರಬಾರ್ದು ಹೇಳ್ತೇವೆ. ಅದು ಬೆಳವಣಿಗೆ ಆಗ್ತಾ ಆಗ್ತಾ ಫಸ್ಟ್ 2 ವರ್ಷ ಮಳೆಗಾಲದಲ್ಲಿ ಮೆಣಸಿನ ಬಳ್ಳಿ ಹಾವಸ ಜೊತೆಯಲ್ಲಿ ತೆಳುವಾದಂತ ಬೇರನ್ನ ಕೆಳಗಡೆ ಬಿಟ್ಟು ಮಣ್ಣಿನ ಸಂಪರ್ಕ ಆಗುವ ಸಾಧ್ಯತೆ ಇರ್ತದೆ. 1.1%.
ಅದು ಮಣ್ಣಿನ ಸಂಪರ್ಕ ಆದ್ರೆ ಅಥವಾ ಯಾವುದೇ ಭಾಗಕ್ಕೆ ಹಿಂಗೆ ಅಡ್ಡಾಗಿ ಮಣ್ಣಿನ ಸಂಪರ್ಕ ಆದ್ರೆ ಅದಕ್ಕೆ ರೋಗ ಅಟ್ಯಾಕ್ ಆಗುವಂತ ಸಾಧ್ಯತೆಗಳಿರ್ತದೆ ಒಂದು. ಎರಡನೇದಾಗಿ ಹಿಪ್ಲಿ ಗಿಡಗಳನ್ನ ಏನು ನಾಟಿ ಮಾಡಿರ್ತೇವೆ ಅದಕ್ಕೆ ಕೆಳಗಡೆ ಈ ಕಪ್ಪು ಇರುವೆ ಒಂಥರ ಗೆದ್ದಲು ತರ ಕಪ್ಪು ಇರುವೆ ಗೂಡು ಹಾಕೋತದೆ ವಂಶಾಭಿವೃದ್ಧಿಗೆ. ಅದು ಗೂಡು ಹಾಕೊಂಡು ಹಿಪ್ಲಿ ಗಿಡದ ಬೇರುಗಳನ್ನೆಲ್ಲರೂ ಡ್ಯಾಮೇಜ್ ಮಾಡ್ತದೆ. ಆವಾಗ ಎಲ್ಲರೂ ಮೇಲ್ಗಡೆ ಹೋಗದೆ ಆಹಾರ ಹೋಗದಿದ್ದೆ ಎಲ್ಲರೂ ಹೋಗುವಂತ ಸಾಧ್ಯತೆಗಳಿರ್ತದೆ. ಬಸವನ ಹುಳ ಎಳೆತಿರುವಾಗ ಆ ಹಿಪ್ಲಿ ಗಿಡದ ಚರ್ಮಗಳನ್ನ ತಿನ್ನುವಂತ ಸಾಧ್ಯತೆಗಳಿರ್ತದೆ. ಅದೆಲ್ಲ 0.5% ಅಂದ್ರೆ 1% ಅನ್ನ ಹೆಚ್ಚು ಅಂದ್ರೆ ಹಿಡಿಬಹುದು. ಹಾಗಾಗಿ ಅದು ವಿಶೇಷವಾಗಿ ಕನ್ಸಿಡರ್ ಆಗೋದಿಲ್ಲ.
ಸರ್, ಇನ್ನೊಂದು ಈ ಹಿಪ್ಲಿ ಗಿಡ ಅಂದ್ರೆ ಏನದು? ಇದು ಎಲ್ಲಿ ಬೆಳಿತೈತೆ ಮತ್ತೆ ತಾವೆಲ್ಲಿಂದ ತರ್ತೀರಿ? ಏನು ಹಿಪ್ಲಿ ಗಿಡ ಅಂದ್ರೆ ಏನಿದು?
ಇದು ಬ್ರೆಜಿಲ್ ಹಿಪ್ಲಿ ಹೇಳಿ ಹೆಸರು. 1986ರಲ್ಲಿ PA Matthew ಹೇಳುವಂತ ಸೈಂಟಿಸ್ಟು ಬ್ರೆಜಿಲ್ ದೇಶದ ಕಳೆಯಾಗಿ ಇರುವಂತಹ ಗಿಡವನ್ನ ತಕಬಂದು ನಾಡಿತ್ತು ಗಿಡವನ್ನ ತಂದು ಅದನ್ನ ಕಸಿ ಕಟ್ಟುವಂತ ಕೆಲಸವನ್ನು ಮಾಡಿದ್ದಾರೆ.
ಕಳೆಯಾಗಿರುವಂತ ಒಂದು ಸಸ್ಯ ಗಿಡ.
ಆಕ್ಚುಲಿ ಅದು ಬಹುತೇಕವಾಗಿ ನಮ್ಮಲ್ಲಿ ತುಂಬಾ ಮಳೆ ಆಗ್ತದೆ. ಮಳೆ ನೀರಿನ ಸಂದರ್ಭದಲ್ಲಿ ರೋಗಗಳು ಅಟ್ಯಾಕ್ ಆಗುವಂತದ್ದು ಕಾಳುಮೆಣಸಿಗೆ ಪದ್ಧತಿ. ಕಾಳುಮೆಣಸಿನ ಬೇರುಗಳ ರಚನೆಯೇ ತುಂಬಾ ಬಾರೀಕಾಗಿರ್ತದೆ. ಆ ಮಳೆಯಲ್ಲಿ ರೋಗಾಣುಗಳು ಅಟ್ಯಾಕ್ ಆಗುವಂತ ಸಾಧ್ಯತೆಗಳಿರ್ತದೆ. ಈ ಹಿಪ್ಲಿ ಗಿಡ ತುಂಬಾ ಸ್ಟ್ರಾಂಗು, ಅದ್ರ ಬೇರುಗಳು ತುಂಬಾ ಸ್ಟ್ರಾಂಗು. ಒಂದು ವಾರ ಬಕೆಟ್ ನಲ್ಲೇ ನೀರಲ್ಲೇ ಮುಳುಗಿಸಿಟ್ರು ಕೂಡ ಏನು ಆಗಲ್ಲ.
ಏನಾಗ
ಅಂತಹ ಕೆಪಾಸಿಟಿ ಇರುವಂತದ್ದಾಗದಕ್ಕೆ ಆ ಎಂತಹ ಜರಿ ಮಳೆಯಲ್ಲಿಯೂ ಕೂಡ ಮೆಣಸಿನ ಬಳ್ಳಿಗೆ ಆಹಾರ ಕೊಡುವಂತ ಕೆಲಸ ಮಾಡ್ತದೆ. ಹಾಗಾಗಿ ಕಸಿ ಮೆಣಸಿನ ಬಳ್ಳಿ ಕಸಿ ಮಾಡೋದ್ರಿಂದ ಒಳ್ಳೆ ಸಕ್ಸಸ್ ಆಗುವಂತ ಕೆಲಸ ಆಗ್ತದೆ.
ಎಷ್ಟು ವರ್ಷದಿಂದ ಮಾಡ್ಕೊಂಡ್ ಬಂದಿ ಸರ್ ಇದು?
ನಾನು 2010ರಲ್ಲಿ ಪ್ಲಾಟ್ ಅಡಿಕೆ ಮರಕ್ಕೆ ಅದಕ್ಕೆ ನಾಟಿ ಮಾಡಿ ಬೆಳೆಸಿದ್ದೇನೆ. ಇದು 2012ರಿಂದ ನರ್ಸರಿ ಮಾಡ್ತಿದ್ದೇನೆ. ಸಾಮಾನ್ಯ ಈಗ 13-14 ವರ್ಷಗಳ ಕಾಲ ಆಯ್ತು.
ಈಗ ಮತ್ತೆ ನಮ್ ಬೇರೆ ರೈತರಿಗೆ ಬೇಕಾದ್ರೆ ನೀವೇನು ಕೊಡ್ತೀರಾ ಸರ್?
ಹೌದು, ಸಾಮಾನ್ಯ ವರ್ಷ 1.5 ಲಕ್ಷ ಗಿಡ ಸಾಮಾನ್ಯ ತಯಾರು ಮಾಡ್ತೇವೆ ನಾವು. ಅದನ್ನ ಜಿಲ್ಲೆಯ ವಿವಿಧ ಭಾಗಗಳಲ್ಲಿ ರೈತರು ಒಯ್ಯುವುದ್ರ ಜೊತೆಯಲ್ಲಿ ರಾಜ್ಯದ ವಿವಿಧೆಡೆಗಳಲ್ಲಿ ಒಯ್ಯುದ್ರ ಜೊತೆಯಲ್ಲಿ ವಿವಿಧ ರಾಜ್ಯಗಳಿಗೆ ಸುಮಾರು ಮಹಾರಾಷ್ಟ್ರ, ಒರಿಸ್ಸಾ, ಗೋವಾ, ಕೇರಳ 8 ರಾಜ್ಯಗಳಿಗೆ ನಮ್ಮಲ್ಲಿ ಗಿಡಗಳನ್ನ ಕೊಟ್ಟಿದ್ದೇನೆ. ಪ್ರತಿ ವರ್ಷ ಈಗ ಸಾಮಾನ್ಯ 1.5 ಲಕ್ಷ ಗಿಡಗಳನ್ನ ತಯಾರ ಮಾಡಿ ಜನರಿಗೆ ಕೊಡುವಂತ ಕೆಲಸ ಮಾಡ್ತೇವೆ.
ಇಲ್ಲಿಂದ ನೀವು ಮಾರಾಟ ಮಾಡಿದ್ರೆ ಮಾರಾಟ ಮಾಡ್ತೀರಾ? ಓ, ಈ ಪ್ಲಾನ್ ಹೆಂಗ್ ಮಾಡ್ಕೊಂಡ್ ಸರ್? ಇದೆಲ್ಲ ಈ ತರ ಮಾಡ್ಕೊಂಡ್ರೆ ನಮಗೆ ಸಕ್ಸಸ್ ಆಗ್ತದೆ ಅಂತ ಈ ಗ್ರಾಫ್ಟಿಂಗ್ ಬಗ್ಗೆ, ಈ ಕಾಳುಮೆಣಸು ಹಿಪ್ಲಿ ಗಿಡದ ಬಗ್ಗೆ ನೀವು ಯಾವ ತರ ವಿಚಾರ ಮಾಡ್ಕೊಂಡ್ ಮಾಡಿ ಸರ್?
ನಾನು ಮೆಣಸು ಮೊದಲು ಸಾದಾ ಮೆಣಸಿನ ಬಳ್ಳಿಯನ್ನ ಮಾಡಿ ಮಾಡಿ ಸೋತು ಈ ವರ್ಷ 2 ಕ್ವಿಂಟಲ್ ಆದ್ರೆ ಮುಂದಕ್ಕೆ 50 ಕೆಜಿ, ಅದಕ್ಕೂ ಮುಂದಿನ ವರ್ಷ 25 ಕೆಜಿ ಇಳಿಕೆ ಕ್ರಮಕ್ಕೆ ಬಂದಾಗ ಕಾಳುಮೆಣಸನ್ನೇ ಮಾಡುದೇ ಬೇಡ ಆಡುವಂತ ಪರಿಸ್ಥಿತಿ ನನಗೆ ಹೇಳಲ್ಲ, ಕಾಳುಮೆಣಸು ಬೆಳೆಯುವಂತ ಎಲ್ಲ ರೈತರಿಗಿದ್ದಂತ ಸಮಸ್ಯೆ ಮೊದಲು. ಆ ಸಮಸ್ಯೆಯಲ್ಲಿದ್ದಾಗ ಇದು ಒಂದು ಮೆಥಡ್ ಸಿಕ್ಕಿದಾಗ ಇದು ಸಕ್ಸಸ್ ಆಗ್ಬಹುದು ಹೇಳುವಂತ ಥಿಯರಿಯಿಂದ ನಾನು ಡೆವಲಪ್ಮೆಂಟ್ ಮಾಡಿದೆ. ಸಕ್ಸಸ್ ಕೂಡ ಚೆನ್ನಾಗಾಯ್ತು. ಆಮೇಲೆ ಅದನ್ನ ಗಿಡಗಳನ್ನು ತಯಾರು ಮಾಡಿ ಜನರಿಗೆ ಕೊಡುವಂತ ಕೆಲಸವನ್ನು ಆರಂಭ ಮಾಡಿದೆ.
ಸರ್, ತಾವು ತಮ್ಮ ಹೊಲದಲ್ಲಿ ಹಚ್ಕೊಂಡಿದ್ರೆ ಸರ್ ಈ ಕಾಳುಮೆಣಸು?
ಹೌದು, ನಾನು ಮೂಲತಃ ಕೃಷಿ ಆಗದಕ್ಕೆ ನನ್ನ ಹೊಲದಲ್ಲಿ ಮಾಡ್ಲಿಕ್ಕೆ ಮಾಡೋದು, ಜನರಿಗೆ ಕೊಡ್ಲಿಕ್ಕೆ ಮಾಡೋದಲ್ಲ. ಅಡಿಕೆ ತೆಂಗಿಗೆ ಬೆಳೆಸದ್ರ ಹೊರತಾಗಿ ಜಾಗ ಕಡಿಮೆ ಇತ್ತು ನನ್ನ ಹತ್ರ, ಒಂದು 3.5 ಜಾಗ ಎಕರೆ ಅಷ್ಟೇ ಜಾಗ ಇತ್ತು. ಅದು ಗುಡ್ಡದಲ್ಲಿ ಮ್ಯಾಂಜಿಯಂ ಗಿಡಗಳಿಗೆ ಕೂಡ ಬೆಳೆಸಿದೆ, ಅದು ತುಂಬಾ ಚೆನ್ನಾಗಿ ಬಂತು. ಆಮೇಲೆ ಈಗ 2016ರಲ್ಲಿ ಇಲ್ಲಿ ಪ್ರವೇಶ ಮಾಡಿದ್ದೇನೆ ಈ ಜಾಗಕ್ಕೆ. 2018ರಲ್ಲಿ ಮತ್ತೊಂದು ಪ್ಲಾಟ್ ನಲ್ಲಿ ರಕ್ತಚಂದನ ಗಿಡ ಮಾಡಿ ಕಾಳುಮೆಣಸು ಮಾಡಿದ್ದೇನೆ. ಮತ್ತೊಂದು 2020ರಲ್ಲಿ ಮತ್ತೊಂದು ಕಟ್ ಮಾಡಿದ್ದೇನೆ. ನಾನು ಈಗ ಎಲ್ಲೇ ಏನೇ ಮಾಡಿದ್ರು ಕೂಡ ಕಾಳುಮೆಣಸನ್ನ ಬೆಳೆಸುವುದೇ ನನ್ನ ಪ್ರಧಾನ ಗುರಿಯಾಗಿಟ್ಕೊಂಡು ಮಾಡ್ತಾ ಇದ್ದೇನೆ.
ಇತ್ತ ಮತ್ತೆ ಎಷ್ಟು ವೆರೈಟಿ ಕಾಳುಮೆಣಸು ಸರ್?
ವೆರೈಟಿಗಳು ಬಹಳಷ್ಟಿದಾವೆ. ಶ್ರೀಕರ, ಶುಭಕರ, ಪಂಚಮಿ, ಪೂರ್ಣಮಿ, ತ್ರಿವೇಣಿ, ಟೆಕ್ಕನು, ಕರಿಮುಂಡ, ಮಲ್ಲಿಸರ, ಸೂರ್ಯ, ಶ್ಯಾಮಲ, ನೀರ್ಮುಂಡಿ, ಪೂಜಾರ್ ಮಂಡಿ, ಹೀಗೆ ಸುಮಾರು 80 ಜಾತಿಯ ಕಾಳುಮೆಣಸಿನ ಬಳ್ಳಿಯನ್ನ ಡೆವಲಪ್ಮೆಂಟ್ ಮಾಡ್ತಾ ಇದ್ದೇನೆ. ಅದ್ರ ಯಾವ ಯಾವ್ದು ಗ್ರೋತ್ ಹೇಗೆ, ಈಲ್ಡ್ ಹೇಗೆ ಕಾರಣ.
ಈಗ ನಿಮ್ಮ ಕರಾವಳಿ ಭಾಗದಲ್ಲಿ ಜಾಸ್ತಿ ಇಳುವರಿ ಕೊಡುವಂತ ತಳಿ ಯಾವ್ದು ಸರ್?
ಕರಾವಳಿ ಹೇಳಲ್ಲ, ಸಾಮಾನ್ಯವಾಗಿ ಎಲ್ಲಾ ವಾತಾವರಣಗಳಿಗೆ ಪಣಿಯೂರ್ 1 ಏನಿದೆ ಒಳ್ಳೆ ಸೆಟ್ ಆಗ್ತದೆ, ಗ್ರೋತ್ ಜಾಸ್ತಿ ಇರ್ತದೆ, ಈಲ್ಡ್ ಜಾಸ್ತಿ ಇರ್ತದೆ. ಇದು ಸತ್ಯ. ಆದ್ರೂ ಕೂಡ ನಾವು ಯಾರ್ಯಾರೋ ಎಲ್ಲೆಲ್ಲೋ ಹೇಳೋದು ಕೇಳ್ಕೊಂಡು ಜನರಿಗೆ ಅದು ಚಲೋದು, ಇದು ಚಲೋದು, ಅದು ಬೇಕು, ಇದು ಬೇಕು ಕೇಳುವಂತ ಪದ್ಧತಿಗಳಿರ್ತದೆ. ಅದಕ್ಕಾಗಿ ನಾನು ಆ ವಿವಿಧ ಜಾತಿಯ ಮೆಣಸಿನ ಬಳ್ಳಿಯನ್ನ ಒಂದು ಐದೈದು ಗಿಡಕ್ಕೆ ಒಂದೊಂದು ಜಾತಿಯನ್ನ ಡೆವಲಪ್ಮೆಂಟ್ ಮಾಡ್ತಾ ಇದ್ದೇನೆ. ಅಂದ್ರೆ ಒಂದೇ ಭೂಗುಣದಲ್ಲಿ ಒಂದೇ ರೀತಿ ಗೊಬ್ಬರ, ನೀರು, ಮೇಂಟೆನೆನ್ಸ್ ಇದ್ದಾಗ ಯಾವ್ಯಾವ ಜಾತಿಯ ಗಿಡದ ಗ್ರೋತ್ ಹೇಗೆ, ಈಲ್ಡ್ ಹೇಗೆ, ಕಣ್ಣಿಗೆ ಕಾಣುವಂಗೆ, ಜನಸಾಮಾನ್ಯರ ಕಣ್ಣಿಗೂ ಕಾಣುವ ರೀತಿಯಲ್ಲಿ ಇರಬೇಕು ಅನ್ನೋ ದೃಷ್ಟಿಯಿಂದ ಆ ತರ ಡೆವಲಪ್ಮೆಂಟ್ ಮಾಡ್ತಿದ್ದೇನೆ.
ಸರ್, ಇಳುವರಿ ಎಷ್ಟು ಒಂದು ಎಕರೆದಲ್ಲಿ ನೀವು ಎಷ್ಟು ಇಳುವರಿ ತಗೋಬೋದು ಸರ್?
ಅದನ್ನ ಹೇಗೆ ಮಾಡಿದ್ರು, ಆಹಾರ ಹೇಗೆ ಕೊಟ್ರು, ಬೆಳವಣಿಗೆ ಹೇಗೆ ಮಾಡಿದ್ರು ಹೇಳೋದ್ರ ಮೇಲೆ ಡಿಪೆಂಡ್. ನಾನು 3 ಎಕರೆ ಅಡಿಕೆ ತೋಟದಲ್ಲಿ 32 ಕ್ವಿಂಟಲ್ವರೆಗೆ ಕಾಳುಮೆಣಸನ್ನು ಕೊಯ್ದಿದ್ದೇನೆ. ಅಡಿಕೆ ತೋಟದಲ್ಲಿ ಉಪಬೆಳೆಯಾದಂತಹ ಕಾಳುಮೆಣಸನ್ನ 32 ಕ್ವಿಂಟಲ್ವರೆಗೆ 3 ಎಕರೆಯಲ್ಲಿ.
32 ಕ್ವಿಂಟಲ್ ಒಂದ್ 3 ಎಕರೆ, 3 ಎಕರೆಯಲ್ಲಿ ಒಂದ್
3 ಎಕರೆಯಲ್ಲಿ ಅಂದ್ರೆ ಒಂದ್ ಎಕರೆಗೆ 10ರಿಂದ 11 ಕ್ವಿಂಟಲ್ ಅವರೇಜ್ ಬಂತು ಸಾಮಾನ್ಯವಾಗಿ ಅಡಿಕೆ ತೋಟದಲ್ಲಿ. ಹಾಗಾಗಿ ನನ್ನ ಪ್ರಧಾನ ಬೆಳೆಯೇ ಕಾಳುಮೆಣಸು ನಮ್ದು, ಅಡಿಕೆ ಬೆಳೆ ಉಪಬೆಳೆ.
ಗ್ರಾಫ್ಟಿಂಗ್ ಮಾಡಿದ್ರು ಇದು ನೆಡ್ಲಿಕ್ಕೆ ಬರ್ತದ ಈಗ?
ಹೌದು, ಈಗ ಈ ಹಿಪ್ಲಿ ಗಿಡವನ್ನ ತುಂಬಾ ಬೇರ್ ಬಂದ್ಕೊಂಡಿರ್ತದೆ. ಎಷ್ಟು ಬೆಳವಣಿಗೆ ಆದ ನಂತರ ಸಾಮಾನ್ಯ 3.5-4 ಫುಟ್ ಹೈಟ್ ಆದ್ಮೇಲೆ ಮೇಲ್ಗಡೆಯಿಂದ 3 ಗಂಟೆ ಕೆಳಗಡೆ ಒಂದಡಿ ಕತ್ತರಿಸಿ ಕಸಿ ಕಟ್ತೇವೆ. ಇದು ಕಸಿ ಮಾಡಿರೋ ಭಾಗ, ಕಸಿ ಮಾಡಿರೋ ಮೇಲ್ಭಾಗವನ್ನು ಕೂಡ ಹಿಡಿದು ಎತ್ತಬಹುದು, ಅಷ್ಟು ಪರ್ಫೆಕ್ಟ್ ಆಗಿರ್ತದೆ ಅದು. ಇದನ್ನ ನಾಟಿ ಮಾಡುವಾಗ ಇಷ್ಟೇ ಭಾಗಕ್ಕೆ ಮಣ್ಣು ಹಾಕಿ ನಾಟಿ ಮಾಡ್ತಾರೆ. ಉಳಿದ ಭಾಗ ಮಣ್ಣಿನಿಂದ ಮೇಲ್ಗಡೆ ಎಷ್ಟು ಭಾಗ ಇರ್ತದೆ ಡಿಸ್ಟೆನ್ಸ್, ಮೇಲ್ಗಡೆ ಮೆಣಸಿನ ಬಳ್ಳಿ ಇರ್ತದೆ. ಹಾಗಾಗಿ ಮೆಣಸಿನ ಬಳ್ಳಿಗೆ ಯಾವುದೇ ಕಾರಣಕ್ಕೆ ಮಣ್ಣಿನ ಸಂಪರ್ಕ ಆಗೋದಿಲ್ಲ. ಹಾಗಾಗಿ ಮಣ್ಣಿನ ಸಂಪರ್ಕ ಇಲ್ಲದೆ ಹೋಗೋದ್ರಿಂದ ರೋಗದಿಂದ ಮುಕ್ತ ಆಗ್ಲಿಕ್ಕೆ ತೊಂದ್ರೆ ಇಲ್ಲ.
ಈ ಕಾಳುಮೆಣಸು ಹಚ್ಚಿದ ಎಷ್ಟು ದಿವಸಕ್ಕೆ ಸ್ಟಾರ್ಟ್ ಆಗುತ್ತೆ ಸರ್?
ಸಾಮಾನ್ಯವಾಗಿ 2 ವರ್ಷಕ್ಕೆ ಕಸಿ ಮೆಣಸಿನ ಬಳ್ಳಿಯನ್ನ ನಾಟಿ ಮಾಡಿ 2 ವರ್ಷಕ್ಕೆ ಫಸಲು ಸ್ಟಾರ್ಟ್ ಆಗ್ತದೆ. ಅದ್ರ ಹೊರತಾಗಿ ನಾವು ಮೇಲ್ಗಡೆಯ ತುದಿಯ ಎಡಿಟ್ ಎಳೆಯ ಟಿಸ್ಲು ಅಂತ ಹೇಳಿ ಕಸಿ ಕಟ್ತೇವೆ. ಬುಷ್ ಗಿಡ ಪಾಟ್ ನಲ್ಲೆಲ್ಲ ಮಾಡ್ಲಿಕ್ಕೆ ಅಥವಾ PVC paper ಮೇಲೆ ನೆಲಕ್ಕೆ ಕೊಯ್ಯುವಂತ ಮೆಥಡ್, ಹೆಂಗಸರು ಮಕ್ಕಳು ಕೂಡ ಕೊಯ್ಯುವಂತ ಮೆಥಡ್ ಅನ್ನು ಮಾಡ್ತೇವೆ. ಅದಾದ್ರೆ ಆಲ್ರೆಡಿ ಹೂ ಬರ್ಲಿಕ್ಕಾದಂತ ಕೊಡಿಗಳಂತ ಹೇಳಿ ಕಸಿ ಕಟ್ಟೋದ್ರಿಂದ ಒಂದೇ ವರ್ಷಕ್ಕೆ ಫಸಲು ಸ್ಟಾರ್ಟ್ ಆಗ್ತದೆ. ಇವು ಮರ ಕಪ್ಸು ಗಿಡಗಳಿಗೆ 2 ವರ್ಷಕ್ಕೆ ಫಸಲು ಸ್ಟಾರ್ಟ್ ಆಗ್ತದೆ.
ಈ ಕಟಾವು ತಾವ್ ಹೆಂಗ್ ಮಾಡ್ತಾರೆ ಸರ್? ಕಟಾವ್ ಟೈಮಲ್ಲಿ ಜನರು ಲೇಬರು?
ಅದಕ್ಕೆಲ್ಲ ಲೇಡರ್ ಇರ್ತದೆ, ಅದ್ರ ಮೇಲೆ ಹತ್ಕೊಂಡು ಕೊಯ್ತಾರೆ. ಅದೇನು ಹೊಸ ವಿಷಯ ಏನಲ್ಲ, ಮೊದಲಿಂದ ಇದ್ದಂತದ್ದು ಕೊಯ್ಯೋದು ಸುಲಭ ಆಗ್ತದೆ. ಸಾಮಾನ್ಯವಾಗಿ ಒಂದು ಕೆಂಪು ಬಣ್ಣಕ್ಕೆ ಟರ್ನ್ ಆಗ್ತಾ ಇದ್ದಂಗೆ ಕಟಾವು ಮಾಡ್ತಾರೆ. ಅದಕ್ಕೆ ಕಾಳನ್ನು ಬೇರ್ಪಡಿಸಿ ಬಿಸಿಲಿಗೆ ಹಾಕಿ ಒಣಗಿಸುವಂತ ಕೆಲವು ಬೇರೆ ಬೇರೆ ಮೆಥಡ್ಗಳಿದಾವೆ.
ಬನ್ನಿ ವೀಕ್ಷಕರೇ, ಅವರೊಂದು ಕಾಳುಮೆಣಸದ ಹಚ್ಕೊಂಡಿದ್ದಾರೆ ಇವರು. ಅದು ಯಾವ ತರ ಬೇಕು ಬೆಳವಣಿಗೆ ಇದೆ ಮಾತಾಡ್ ನೋಡ್ಕೊಂಡ್ ಬರೋಣ.
ಗ್ರಾಫ್ಟೆಡ್ ಪೆಪ್ಪರ್ ನಲ್ಲೇ ಬುಷ್ ಪೆಪ್ಪರ್ ಹೇಳ್ತೇವೆ. ಅಂದ್ರೆ ಮೆಣಸಿನ ಬಳ್ಳಿಯ ತುದಿಯ ಸೈಡ್ ಬ್ರಾಂಚಸ್, ಹೂ ಬಿಡುವಂತ ಎಳೆಯ ಭಾಗವನ್ನು ತೆಗೆದು ಕಸಿ ಕಟ್ತೇವೆ. ಅದು ಈ ರೋಗದಿಂದ ಮುಕ್ತನೂ ಹೌದು, ಜೊತೆಯಲ್ಲಿ ಕಸಿ ಕಟ್ಟಿದಾಗ ಈ ಅಡ್ಡ ಟಿಸ್ಲು ಬಡಿದು ಅಲ್ಲೇ ತಕ್ಷಣ ಫಸಲು ಬರುವಂತ ಕೆಲಸ ಆಗ್ತದೆ. ಈಗ ಪಾಟ್ ನಲ್ಲಿ ಮಾಡ್ಬೋದು ಅಥವಾ ಒಂದು PVC pipe ಅನ್ನ ಸಪೋರ್ಟಿಗೆ ಕೊಟ್ಟು ಅಲ್ಲೇ ಬೆಳೆಸಬಹುದು. ಹೆಂಗಸರು, ಮಕ್ಕಳು, ಮುದುಕರು ಯಾರು ಬೇಕಾದ್ರೂ ಕೊಯ್ಬೋದು. ಮರ ಹತ್ಬೇಕು ಕೊಯ್ಬೇಕಂತ ಕೆಲಸ ಇಲ್ಲ. ಮುಂದಿನ ಜನರೇಷನ್ಗೆ ಮರ ಹತ್ತೋರು ಇಲ್ಲ, ಕಾಳುಮೆಣಸು ಬೆಳೆಯೋದು ಅನ್ನ ಬಿಡ್ಬೇಕಾದಂತ ಅವಶ್ಯಕತೆ ಇಲ್ಲ. ಈ ತರ ಬುಷ್ ಗಿಡಗಳನ್ನು ಮಾಡ್ತೇವೆ. ಕಾಳುಮೆಣಸಿನ ಬಳ್ಳಿಗೆ ಹಿಪ್ಪಲಿ ಗಿಡಕ್ಕೆ ಕಸಿ ಮಾಡಿ ನಾಟಿ ಮಾಡೋದು ಬಂದ ಮೇಲೆ ರೋಗದಿಂದ ಮುಕ್ತ ಆಯ್ತು. ರೋಗದಿಂದ ಮುಕ್ತ ಆಗಿ ಬೆಳೆಸ್ಲಿಕ್ಕೆ ಹಣಕದ ಮೇಲೆ ಈಗ ಹುಡುಗರೆಲ್ಲ ಪೇಟೆಯಲ್ಲಿ, ವಯಸ್ಸಾದವರೆಲ್ಲ ಹಳ್ಳಿಲಿ ಆದಕ್ಕೆ ಕಾಳುಮೆಣಸು ಕೊಯ್ಯೋರು ಇಲ್ಲ ಆಡುವಂತ ಪ್ರಸಂಗ ಬಂತು. ಮೇಲೆ ಹತ್ತು ಕೊಯ್ಬೇಕು, ಸಾಮಾನ್ಯ 30 ಅಡಿ 30 ಅಡಿ ಹತ್ಕೊಂಡು. ಹಾಗಾಗಿ ಕಾಳುಮೆಣಸು ಕ್ವಿಂಟಲ್ ಚೀಲ ಹೊರುವವರು ಇಲ್ಲ, ಊಟ ಮಾಡೋದು ಬಿಡ್ಲಿಕ್ಕೆ ಬರುದಿಲ್ಲ. ಹಾಗೆ ಮರ ಹತ್ತುವವರು ಇಲ್ಲ, ಕಾಳುಮೆಣಸು ಬೆಳೆಯೋದು ಬಿಡಬೇಕಾದಂತ ಅವಶ್ಯಕತೆ ಇಲ್ಲ. ಕೆಳಗಡೆನೂ ಕೊಯ್ಬಹುದು, ಪ್ಯಾಂಟ್ ಹಾಕೊಂಡು ಕೆಲಸ ಮಾಡ್ಬೋದು. ಹೆಂಗಸರು, ಮಕ್ಕಳು, ಮುದುಕರು ಕೂಡ ಹಣ್ಣಾದಂಗೆ ಕೊಯ್ಲಿಕ್ಕೆ ಆಗ್ತದೆ ಹೇಳೋ ದೃಷ್ಟಿಯಿಂದ ಮೇಲ್ಗಡೆಯ ಎಳೆಯ ಅಡಿಟಿಸ್ಲನ್ನು ತೆಗೆದು ಕಸಿ ಕಟ್ಟಿ ಬುಷ್ ಪೆಪ್ಪರ್ ಪಾಟ್ ನಲ್ಲಿ ಮಾಡುವಂತ ಮೆಥಡ್ ಅನ್ನ ಮಾಡಿದ್ವಿ. ಅದನ್ನ ಕೆಳಗಡೆಯನ್ನೇ ಮಾಡೋದ್ರ ಜೊತೆಯಲ್ಲಿ ಮತ್ತೆ ಮತ್ತೆ ಬೇರೆ ಬೇರೆ ಸ್ಟೆಪ್ಸಿಗೆ ಸಪೋರ್ಟ್ ಕೊಟ್ಟು ಬೇರೆ ಬೇರೆ ಹೈಟಿಗೆ ಕಸಿ ಕಟ್ಟೋದ್ರಿಂದ ಯಾವ್ಯಾವ ಹೈಟಿಗೆ ಬೇಕಾದ್ರೆ ಮಾಡ್ಬೋದು, ಬೇರೆ ಬೇರೆ ಡಿಸೈನ್ ಅಲ್ಲಿ ಮಾಡ್ಬೋದು ಅನ್ನೋ ದೃಷ್ಟಿಯಿಂದ ಈ ತರ ರೌಂಡ್ ಶೇಪ್ ನಲ್ಲಿ ಮಧ್ಯದಲ್ಲಿ ತಗ್ಗ ಇಟ್ಟು ಹೊರಗಡೆ ಎತ್ತರ ಇಟ್ಟು ಕಣಜದ ತರ ಒಂಥರ, ಮಧ್ಯದಲ್ಲಿ ಎತ್ತರ ಇಟ್ಟು ಹೊರಗಡೆ ತಗ್ಗ ಇಟ್ಟು ತೇರಿನ ತರ ಮತ್ತೊಂಥರ, 4x4ಕ್ಕೆ ಮಧ್ಯದಲ್ಲಿ ಎತ್ತರ ಇಟ್ಟು ಸೈಡಿಗೆ ಬೇರೆ ಬೇರೆ ಇಟ್ಟು ಪಿರಮಿಡ್ ಮೆಥಡ್ ಒಂಥರ, ಹೀಗೆ ಬೇರೆ ಬೇರೆ ಡಿಸೈನ್ ಅಲ್ಲಿ ಕಾಳುಮೆಣಸು ಬೆಳೆಸುವಂತ ಮೆಥಡ್ ಅನ್ನ ಮಾಡಿದ್ದೇವೆ. ಯಾರ್ಯಾರಿಗೆ ಯಾವ್ಯಾವ್ದು ಅನುಕೂಲ ಆಗ್ತದೆಯೋ ಅದನ್ನ ಆಯ್ಕೆ ಮಾಡ್ಕೋಬಹುದು. ಗಾಳಿ ಬೆಳಕಿನ ಪೂರೈಕೆ ಮತ್ತು ಡಿಸ್ಟೆನ್ಸ್ ನ ಡಿಫರೆನ್ಸ್ ನಲ್ಲೂ ಕೂಡ ಬೆಳವಣಿಗೆ ಮತ್ತು ಈಲ್ಡ್ ಮೇಲೆ ಪರಿಣಾಮ ಆಗೋದಿದ್ರು ಕೂಡ ಕಾಣ್ತದೆ ಹೇಳೋ ದೃಷ್ಟಿಯಿಂದ ಆ ತರ ಬೇರೆ ಬೇರೆ ತರ ಮಾಡಿದ್ದೇನೆ.
ಸರ್, ಇಷ್ಟುವರೆಗೆ ಒಂದು ಕಾಳುಮೆಣಸು ಬಗ್ಗೆ ಒಂದು ಒಳ್ಳೆ ಮಾಹಿತಿ ಕೊಟ್ಟು ಸರ್. ನಿಮ್ದು ಅಲ್ಲಿ ಒಂದು ಪ್ಲಾಂಟ್ ಇತ್ತು ಸರ್. ಟೋಟಲ್ ಜಮೀನು ಎಷ್ಟಾಗ್ತದೆ ಸರ್?
ಒಟ್ಟು 45 ಎಕರೆ ಇದೆ ಸರ್.
45 ಎಕರೆ ಸರ್. ಈ ಟೋಟಲ್ 45 ಎಕರೆಯಲ್ಲಿ ಒಂದು ಕಾಳುಮೆಣಸುನ ನಿಮ್ದು ಮೂಲ ಕೃಷಿ?
ನಾವು ಮೂಲತಃ 3.5 ಎಕರೆ ಕ್ಷೇತ್ರ ನಮ್ಮ ಹತ್ರ ಇದ್ದದ್ದು. 2016ರಿಂದ ಒಂದು ಪ್ಲಾಟು, 18ರಲ್ಲಿ ಮತ್ತೊಂದು ಪ್ಲಾಟು, 20ರಲ್ಲಿ ಒಂದು ಪ್ಲಾಟು ಎಲ್ಲ ಎಕ್ಸ್ಟ್ರಾ ಮಾಡಿದ್ದು.
ಅದು ಲೀಸ್ ಮ್ಯಾಲ್ ತಗೊಂಡು
ಮೊದಲೇ ಮಾಡ್ಬೇಕಾದದ್ದ ಏನಿದೆಯೋ ಈ 3 ಎಕರೆ ಈಗ ನೀವು ನೋಡ್ತಾ ಇದ್ದಂತ ದೊಡ್ಡ ಮೆಣಸಿನ ಬಳ್ಳಿ ಏನಿದೆ, ಅಡಿಕೆ ತೋಟದಲ್ಲಿ ಕಾಳುಮೆಣಸನ್ನು ಫಸ್ಟ್ ಮಾಡಿದ್ದು. ಅದ್ರ ಹೊರತಾಗಿ ಮೇಲೆ ಮ್ಯಾಂಜಿಯಂ ಪ್ಲಾಟಿಗಳೆಲ್ಲ ಮಾಡ್ತಾ ಹೋದೆ. ಈಗ ಉಳಿದ ಜಾಗಗಳಿಗೆ ಕಾಳುಮೆಣಸನ್ನ ಅಷ್ಟು ಕಾಳುಮೆಣಸಿನ ಸಾಮ್ರಾಜ್ಯ ಮಾಡ್ಬೇಕು ಹೇಳಿ ಫೌಂಡೇಶನ್ ಹಾಕಿ ಗಿಡಗಳನ್ನು ಬೆಳೆಸಿ ಬೆಳೆಸ್ತಾ ಇದ್ದೇನೆ ಗಿಡನ. ಇನ್ನೂ 3-4 ವರ್ಷಗಳ ಕಾಲ ಬೇಕು ಅಷ್ಟು ಕ್ಷೇತ್ರಕ್ಕೆ ಡೆವಲಪ್ಮೆಂಟ್ ಆಗಿ.
ಬೇಕು. ಇದು ಎಷ್ಟು ವರ್ಷ ಸರ್ ಕಾಳುಮೆಣಸು?
ಇದು 2010ರಲ್ಲಿ ನಾಟಿ ಮಾಡಿರೋದು. ಸಾಮಾನ್ಯ 14ರಿಂದ 15 ವರ್ಷದ ಬಳ್ಳಿಗಳು ರೋಗದಿಂದ ಮುಕ್ತವಾಗಿ ಆರೋಗ್ಯಕರವಾಗಿದೆ ಹೇಳೋದು ತುಂಬಾ ಹೆಮ್ಮೆ ವಿಷಯ.
2010ರಲ್ಲಿ. ಸರ್, ಒಂದು ಕಾಳುಮೆಣಸು ಬಗ್ಗೆ ಒಂದು ಒಳ್ಳೆ ಉತ್ಸಾಹದಲ್ಲಿ ನೀವು ಕಾಮೆಂಟ್ಸ್ ಬೀಳ್ತಾ ಇದ್ರೆ ಖುಷಿ ಹೆಂಗ ಅನ್ಸತ್ತೆ ಸರ್?
ಹೌದು, ಖುಷಿಯಿಂದ ಮಾಡ್ತಾ ಇದ್ದೇನೆ. ಖುಷಿ ಇರ್ಲಿಕ್ಕೆ ಹೋಗಿ ಅದೇನು ವಿಶೇಷ ಅನ್ಸಲ್ಲ.
ಅಲ್ಲ ಅಲ್ಲ, ನೀವು ಸ್ವಂತ ಬೆಳಿತಾ ಇಲ್ಲ, ನಿಮ್ಗೆ ಎಷ್ಟು ಬೇಕಾದ್ ಬೆಳ್ಕೊಂಡು ಮತ್ತೊಬ್ಬರಿಗೆ ನರ್ಸರಿ ಮಾಡ್ಕೊಂಡು ಮತ್ತೊಬ್ರಿಗೆ ಒಂದು ಸಸಿಗಳನ್ನು ಕೊಡ್ತಾ ಇದೀರಿ.
ಹೌದು ಹೌದು, ಅದು ಆಗ್ತದೆ.
ಆ ಥರ ಅದು ಹೆಂಗ ಅನ್ಸ್ತದೆ ಸರ್?
ನಾನೀಗ ಸಾಮಾನ್ಯ 2012ರಿಂದ ಇಲ್ಲಿವರೆಗೆ ಪ್ರತಿ ವರ್ಷ 1.5ರಿಂದ 2 ಲಕ್ಷ ಗಿಡದವರೆಗೆ ಇಲ್ಲಿಂದ ಒರಿಸ್ಸಾವರೆಗೆ ಬೇರೆ ಬೇರೆ ರಾಜ್ಯಗಳಿಗೆ ಬೇರೆ ಬೇರೆ ರೀತಿಯ ಜನರಿಗೆ ಕೊಟ್ಟಿದ್ದೇನೆ. ಅವರೆಲ್ಲ ಬೆಳೆಸ್ಕೊಂಡು ಅವರ ಆದಾಯವನ್ನು ಹೆಚ್ಚಿಗೆ ಮಾಡಿಕೊಂಡದ್ದಲ್ಲದೆ ರಾಜ್ಯದ ರಾಷ್ಟ್ರದ ಆದಾಯವನ್ನು ಹೆಚ್ಚಿಗೆ ಮಾಡಿ ಹಸಿರಿನ ಕ್ರಾಂತಿಯನ್ನು ಮಾಡಿ ಜಾಗತಿಕ ತಾಪಮಾನವನ್ನು ಕಡಿಮೆ ಮಾಡುವಂತ ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದಾರೆ. ತಂದು ಈ ವರ್ಷ 30 ಕ್ವಿಂಟಲ್ ಆಯ್ತು, 40 ಕ್ವಿಂಟಲ್ ಆಯ್ತು, ಬಳ್ಳಿ ಚೆನ್ನಾಗಿ ಬಂದಿದೆ, ಮತ್ತೆ ಗಿಡ ಕಳಿಸಿ ಹೇಳ್ತಾ ಇರ್ಬೇಕಾದ್ರೆ ನಾವು ಮಾಡಿದಂತ ಕೆಲಸದಲ್ಲಿ ಸಾರ್ಥಕ ಭಾವ ಕಾಣ್ತಾ ಇದೆ.
ಸಾರ್ಥಕ. ಸರ್, ತಾವು ಒರಿಸ್ಸಾವ್ರಿಗೆ ಹೆಂಗ್ ಕಾಂಟ್ಯಾಕ್ಟ್ ಮಾಡ್ಕೋತೀರಿ ಸರ್?
ಜನ
ಒಬ್ಬರಿಂದ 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 ಒಬ್ಬರಿಂದ.
ಒಬ್ರಿಂದ ಒಬ್ರಿಗೆ ಹೋಗ್ಬಿಟ್ಟು ನಾವು ಅಡ್ವರ್ಟೈಸ್ ಇಂದ ಸ್ವಲ್ಪ ದೂರ ಆಕ್ಚುಲಿ. ಅಂದ್ರೆ ನಾನಾಯ್ತು ನನ್ನ ಕೆಫೆ ಇಲ್ಲ, ನಾನು ಫೋನ್ ಅಂತ ತೆಗೆದು ಗಾಡಿಲೇ ಇಟ್ಬಿಟ್ಟಿರ್ತೇನೆ.
ಹ್ಮ್ ಹ್ಮ್
ಫೋನ್ ಬಂದದ್ದನ್ನ ಅಷ್ಟೇ ರಿಸೀವ್ ಮಾಡೋದು. ಗುಡ್ ಮಾರ್ನಿಂಗ್ ಗುಡ್ ಈವ್ನಿಂಗ್ ಎಲ್ಲ ಇಲ್ಲ. ಆದ್ರೆ ಮಾಡದ್ದನ್ನ ಫೋನಿಗೆ ಯಾರನ್ನೂ ನೆಗ್ಲೆಕ್ಟ್ ಮಾಡಲ್ಲ. ಅವ್ರಿಗೆ ಕೇಳಿದಂತ ಪ್ರಶ್ನೆಗಳಿಗೆ ಈ ಕೊಟ್ಟಂತ ಗಿಡಗಳಿಗೆ 10 ವರ್ಷದ ಮೇಲೆ ಕೇಳಿದ್ರು ಕೂಡ ಇಂಥದ್ದಾಗಿದೆ ಅಂತಂದ್ರೆ ಏನಾಗಿದೆ ಕೇಳ್ಕೊಂಡು ಅದಕ್ಕೆ ಸರಿಯಾದಂತ ಪರಿಹಾರವನ್ನು ಸೂಚಿಸುವಂತ ಕೆಲಸ ಮಾಡ್ತೇನೆ ಪ್ರಾಮಾಣಿಕವಾಗಿ.
ಸರ್, ಈಗ ಹೊಸಾಗಿ ಕಾಮೆಂಟ್ಸ್ ಮಾಡೋರಿಗೆ ಯಾವ ತರ ಸಜೆಸ್ಟ್ ಕೊಡ್ತೀರಿ?
ನಾನು ಗ್ಲೋರಿಯೋಸ್ ಅಲ್ಲಿ ಮೆಡಿಸಿನ್ ಪ್ಲಾಂಟ್ ಮಾಡಿದ್ದೇನೆ, ಕೃತಕ ಅಣಬೆ ಮಾಡಿದ್ದೇನೆ, ಟಿಶ್ಯೂ ಕಲ್ಚರ್ ಬಾಳೆ ಮಾಡಿದ್ದೇನೆ, ಶುಂಠಿ ಮಾಡಿದ್ದೇನೆ, ಪಪ್ಪಾಯ ಮಾಡಿದ್ದೇನೆ, ಹೀಗೆ ವಿವಿಧ ರೀತಿಯ ಬೆಳೆಗಳನ್ನು ಮಾಡಿದ್ದೇನೆ. ಒಂದು ಎರಡು ಆಳಲ್ಲ. ಆದ್ರೆ ಎಲ್ಲಾ ಬೆಳೆಗಳಲ್ಲಿ ಈ ಕಾಳುಮೆಣಸು ಏನಿದೆಯೋ ಅದರಲ್ಲಿ ಹಾನಿ ಹೇಳುದಿಲ್ಲ. ಯಾವತ್ತು ಇಂದು ಹಿಂದೂ ಮುಂದು. ಹಾಗಾಗಿ ಸಮೃದ್ಧವಾದಂತಹ ಬೆಳೆ, ಒಳ್ಳೆ ಬೇಡಿಕೆ ಕೂಡ ಇರ್ತದೆ, ಒಳ್ಳೆ ದೀರ್ಘಾವಧಿ ಬೆಳೆ ಕೂಡ ಹೌದು. ಸಾಂಬಾರು ಪದಾರ್ಥಕ್ಕೆ ಯಾವಾಗೂ ದೇಶದಲ್ಲೂ ಬೇಡಿಕೆ ಇರುವುದರಿಂದ ತೊಂದರೆ ಇಲ್ಲ.
ಎಲ್ಲರೂ ಬೆಳಿಬೋದು ಅಂತ ಹೇಳ್ತಾರೆ.
ಆರ್ಥಿಕವಾಗಿಯೂ ಕೂಡ ಸಮೃದ್ಧ ಆಗ್ತದೆ. ಹಾನಿ ಹೇಳುವಂಥದ್ದು ಬಾಕಿದರಲ್ಲೆಲ್ಲ ಅಲ್ಪಾವಧಿ ಬೆಳೆಗಳು ಹೋದ್ರೆ ಪೂರ್ಣ ಹೋಗ್ಬಿಡ್ತದೆ. ದೀರ್ಘಾವಧಿ ಬೆಳೆಗಳಲ್ಲಿ ಒಂದು ವರ್ಷ ಹೆಚ್ಚು ಒಂದು ವರ್ಷ ಬೆಳೆ ಕಡಿಮೆ ಇರುವುದು ಎಲ್ಲ ಬೆಳೆಯಲ್ಲೂ ಇರುವಂತದ್ದೇ, ಅದು ವಿಷಯ ಅಲ್ಲ. 10-15 ವರ್ಷಗಳು ಕೂಡ ಬಳ್ಳಿ ಆರೋಗ್ಯಕರವಾಗಿ, ಅದರಲ್ಲೂ ಸಾವಯವದೆಲ್ಲ ಬೆಳೀತಾ ಇದ್ದೇನೆ ನಾನು. ಸಾವಯವದಲ್ಲಿಯೂ ಕೂಡ ಆರೋಗ್ಯಕರವಾದಂತಹ ಬಳ್ಳಿಯನ್ನು ಬೆಳೆದು ಬೇಕಾದಷ್ಟು ಫಸಲನ್ನು ತಗೊಳ್ಬಹುದು ಅನ್ನೋದನ್ನ ಕಂಡ್ಕೊಂಡಿದ್ದೇನೆ.
ಇಷ್ಟೊತ್ತನ ಒಂದು ಒಳ್ಳೆ ಮಾಹಿತಿ ಕೊಟ್ಟು ಸರ್, ತಮ್ಮ ಧನ್ಯವಾದ.
ಸರಿ, ನಮಸ್ಕಾರ.